ಅನಾಮಿಕ ವ್ಯಕ್ತಿಯೋರ್ವ Belthangady ತಾಲೂಕಿನ Dharmasthala ಗ್ರಾಮ ವ್ಯಾಪ್ತಿಯಲ್ಲಿ ನೂರಾರು ಮೃತದೇಹಗಳನ್ನು ರಹಸ್ಯವಾಗಿ ದಫನ ಮಾಡಿರುವುದಾಗಿ ಹೇಳಿಕೊಂಡು ತಲೆಬುರುಡೆಯೊಂದಿಗೆ ಬಂದು ನ್ಯಾಯಾಲಯಕ್ಕೆ ಹಾಜರಾದ ಬಳಿಕ ನಡೆದಂತಹ ಬೆಳವಣಿಗೆಯಲ್ಲಿ ಪ್ರಕರಣದ ಸಮಗ್ರ ತನಿಖೆಗಾಗಿ ಸರ್ಕಾರವು ಎಸ್ಐಟಿಯನ್ನು ರಚನೆ ಮಾಡಿದ್ದು, ಜುಲೈ 26ರಿಂದ ಸತತ 2 ದಿನಗಳ ಕಾಲ ಅನಾಮಿಕ ಸಾಕ್ಷಿದಾರನ ಸುದೀರ್ಘ ವಿಚಾರಣೆ ನಡೆಯಿತು. ಜುಲೈ 27ರಂದು ಖುದ್ದು ಎಸ್ಐಟಿ ಮುಖ್ಯಸ್ಥರಾದ ಡಾಕ್ಟರ್ ಪ್ರಣವ್ ಮಹಂತಿ ಅವರೇ ಮಂಗಳೂರಿಗೆ ಆಗಮಿಸಿ ಸಾಕ್ಷಿದಾರ ಅನಾಮಿಕ ವ್ಯಕ್ತಿಯ ಸುದೀರ್ಘ ವಿಚಾರಣೆಯನ್ನು ನಡೆಸಿದ್ದು ಮಹತ್ವದ ಮಾಹಿತಿ ದೊರೆತಿರುವಂತಹ ಸಾಧ್ಯತೆ ಇದೆ. ಸಾಕ್ಷಿದಾರ ಅನಾಮಿಕ ವ್ಯಕ್ತಿಯ ವಿಚಾರಣೆಯ ಬಳಿಕ ಸಂಜೆ ವೇಳೆ Belthangady ಗೆ ಆಗಮಿಸಿದ ಡಾಕ್ಟರ್ ಪ್ರಣವ್ ಮೊಹಂತಿ ನೇತೃತ್ವದ ಎಸ್ಐಟಿ ತಂಡವು Belthangadi ಯಲ್ಲಿರುವಂತಹ ಎಸ್ಐಟಿ ಕಚೇರಿಗೆ ಭೇಟಿಯನ್ನ ನೀಡಿ ಕಚೇರಿಯ ಸುತ್ತಮುತ್ತ ಪರಿಶೀಲನೆಯನ್ನ ನಡೆಸಿ ಸ್ಥಳೀಯ ಪೊಲೀಸರ ಜೊತೆ ಚರ್ಚಿಸಿದ್ದು, ಆ ಬಳಿಕ ಕಚೇರಿಯ ಒಳಗೆ ತೆರಳಿ ಮತ್ತಿಬ್ಬರು ಎಸ್ಐಟಿ ಅಧಿಕಾರಿಗಳಾದ ಐಪಿಎಸ್ ಅನುಚೇತ್ ಮತ್ತು ಎಸ್ಪಿಸಿಎ ಸೈಮನ್ ಅವರೊಂದಿಗೆ ಮುಂದಿನ ತನಿಖೆಯ ಬಗ್ಗೆ ಕೆಲಕಾಲ ಚರ್ಚಿಸಿದ್ರು. ಬಲ್ಲ ಮೂಲಗಳ ಮಾಹಿತಿಯ ಪ್ರಕಾರ ನಾಳೆ ಅನಾಮಿಕ ಸಾಕ್ಷಿದಾರನನ್ನ Belthangady ಎಸ್ಐಟಿ ಕಚೇರಿಗೆ ಕರೆತರುವಂತಹ ಸಾಧ್ಯತೆ ಇದ್ದು, ಆತ ತಂದಿರುವಂತಹ ಕಳೆಬರವನ್ನ ತೆಗೆದಿರುವಂತಹ ಸ್ಥಳದ ಸ್ಥಳ ಮಹಜರನ್ನ ಕೂಡ ನಡೆಸುವಂತಹ ಸಾಧ್ಯತೆ ಇದೆ ಎನ್ನಲಾಗಿದೆ. ಒಟ್ಟಿನಲ್ಲಿ ತೀವ್ರವಾದ ಕುತೂಹಲವನ್ನ ಕೆರಳಿಸಿರುವ ಈ ಪ್ರಕರಣದ ತನಿಖೆಯು ದಿನದಿಂದ ದಿನಕ್ಕೆ ವೇಗವನ್ನ ಪಡಿತಾ ಇದ್ದು, ಸಂಪೂರ್ಣ ರಹಸ್ಯ ಹೊರಬರುವಂತಹ ನಿರೀಕ್ಷೆಯಲ್ಲಿ ನಾಡಿನ ಜನರಿದ್ದಾರೆ.
ಬ್ಲ್ಯಾಕ್ ಕಾಫಿಗೆ ಗ್ರೀನ್ ಟೀ ಒಂದು ಕಾಫಿಗೆ ಇಂಚ ಮಾರ್ರೆ ಬ್ಲ್ಯಾಕ್ ಟೀ ಬ್ಲ್ಯಾಕ್ ಒಂದು ಬಂದೆ ಬ್ಲ್ಯಾಕ್ ಟೀ. ಹ್ಞೂ, ಅದೇ ಬ್ಲ್ಯಾಕ್ ಕಾಫಿ, ಬ್ಲ್ಯಾಕ್ ಕಾಫಿ. ಅದು ಒಟ್ಟು ಈಗ ಇಂಜಿ ಬಿಡ್ಲಿ ಒಂಜಿ.
ಹ್ಞೂ. ನಂಗೆ ಇಡ್ಪ್ಲೆ ಅಲ್ಪ.
Also take your leave.
ಅಂತಲೇ ಪ್ರತಿಗೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.